ಆತ್ಮೀಯರೆಲ್ಲರಿಗೂ ನಮಸ್ಕಾರ. ಆತ್ಮೀಯರೇ, ನಾವೀಗ ರಾಹುಗ್ರಹ ಕುಂಭರಾಶಿಗೆ ಪ್ರವೇಶ ಈ ಒಂದು ವಿಚಾರದಲ್ಲಿ ಏನೆಲ್ಲ ಒಳಿತು ಕೆಡುಕುಗಳುಂಟಾಗತ್ತೆ ಅನ್ನುವಂತಹದ್ರ ಬಗ್ಗೆ ನಾವೆಲ್ಲ ತಿಳ್ಕೊಳ್ಳೋಣ. ನೋಡಿ, ಮೇಷರಾಶಿಯವರಿಗೆ ರಾಹುಗ್ರಹ ಮೀನರಾಶಿಯಿಂದ ಕುಂಭರಾಶಿಗೆ ಪ್ರವೇಶ ಮಾಡೋದ್ರಿಂದ ನಿಮ್ಮ ರಾಶಿಯವರಿಗೆ ಏನೆಲ್ಲ ಪ್ರತಿಫಲಗಳು ಒಳಿತಾಗತ್ತಾ ಅಥವಾ ಕೆಡುಕಾಗತ್ತಾ ಅನ್ನುವಂತಹ ವಿಚಾರಗಳ ಬಗ್ಗೆ ತಿಳ್ಕೊಳ್ಳೋಣ. ನೋಡಿ, ರಾಹುಗ್ರಹ ಅಂದ ತಕ್ಷಣನೇ ಪ್ರತಿಯೊಬ್ಬರಿಗೂ ಸಹ ಏನೋ ಒಂದು ತಲೆಗೆ ಉಳಿಯುವಂತಹದ್ದು ರಾಹು ಪೀಡೆ. ರಾಹು ಕಾಲದಲ್ಲಿ ಪ್ರಯಾಣ ಮಾಡಬಾರ್ದು, ರಾಹು ಕಾಲದಲ್ಲಿ ಏನೇ ಶುಭ ಕಾರ್ಯಗಳು ಮಾಡಬಾರ್ದು ಅಂತ ಹೇಳ್ತಾ ಇರ್ತೀವಲ್ಲ, ಅದೇ ರಾಹುವಿನ ಒಂದು ಎಫೆಕ್ಟ್ ಆಗುವಂತಹದ್ದು. ಪ್ರತಿದಿನ ಕೂಡ ರಾಹು ಕಾಲದ ಬಗ್ಗೆ ನಾವು ನೋಡ್ತಾ ಇರ್ತೀವಿ. ಹಾಗಾಗಿ ಬಹುಮುಖ್ಯವಾಗಿ ನಾವು ಜ್ಯೋತಿಷ್ಯದಲ್ಲಿ 4 ಗ್ರಹಗಳ ಬಗ್ಗೆ ಗಮನ ಹರಿಸ್ತಾ ಇರ್ತೀವಿ: ಗುರು, ಶನಿ, ರಾಹು ಮತ್ತು ಕೇತು. ಯಾಕೆ ಅಂತಂದ್ರೆ 4 ಗ್ರಹಗಳು ಅವುಗಳ ಒಂದು ಸಮಯ ದೀರ್ಘಕಾಲಿಕವಾಗಿ ಸಂಚಾರ ಮಾಡುವಂತಹದ್ದು ಒಂದೊಂದು ರಾಶಿಯಲ್ಲಿ ನಡೀತಾ ಇರುತ್ತೆ. ಈಗ ರಾಹು ಗ್ರಹ ಈ ಒಂದು ಸಂಚಾರ ಮಾಡುವಂತಹ ಒಂದು ಸಮಯ ಒಂದು ರಾಶಿಯಲ್ಲಿ 18 ತಿಂಗಳ ಕಾಲ ಇರುತ್ತೆ. ಹಾಗಾಗಿ 18 ತಿಂಗಳ ಕಾಲ ಅಂತಂದ್ರೆ 1.5 ವರ್ಷಗಳ ಕಾಲ. ನೋಡಿ, 1.5 ವರ್ಷಗಳ ಕಾಲ ಒಂದೊಂದು ರಾಶಿಯವರು ಕೂಡ ಒಂದೊಂದು ರೀತಿಯ ವ್ಯತ್ಯಯಗಳಾಗ್ಬೋದು, ವೈಪರೀತ್ಯಗಳಾಗ್ಬೋದು. ಹಾಗಾಗಿ ಯಾಕೆ ಹಂಗಾಗತ್ತೆ, ಆ ಒಂದು ರಾಹುಗ್ರಹ ಕೂಡ ಯಾವ ನಕ್ಷತ್ರದ ಕೆಳಗಡೆ ಸಂಚಾರ ಮಾಡ್ತಾ ಇದೆ, ಆ ನಕ್ಷತ್ರದ ಪ್ರಭಾವ ಯಾವ ರೀತಿ ಈ ಒಂದು ರಾಹುವಿನ ಮೇಲೆ ಬೀರಿ ಅದರ ಒಂದು ಪ್ರಭಾವ ಭೂಮಿಗೆ ಬರುವಂತಹದ್ದು, ಭೂಮಿಯಲ್ಲಿರ್ತಕ್ಕಂತಹ ಎಲ್ಲ ರಾಶಿಗಳವರಿಗೆ ಪ್ರಭಾವವನ್ನು ಬೀರುವಂತಹದ್ದು ನೋಡ್ತೀವಿ. ಈಗ ನಾವು ಈ ಒಂದು ಮೇಷ ರಾಶಿಯವರಿಗೆ ಯಾವ ರೀತಿ ಇದೆ ಅಂತ ನೋಡಿದ್ರೆ, ನೋಡಿ, ಈ ಒಂದು ಮೀನ ರಾಶಿಯಲ್ಲಿ ಸಂಚಾರ ಮಾಡ್ತಾ ಇರ್ತಕ್ಕಂಥ ರಾಹುವು 18ನೇ ತಾರೀಕು ಮೇ 2025ರಿಂದ ಸುಮಾರು 1.5 ವರ್ಷಗಳ ಕಾಲ, ಅಂದ್ರೆ 2026 ನವೆಂಬರ್ 25ನೇ ತಾರೀಕುವರೆಗೂ ಸುಮಾರು 1.5 ವರ್ಷಗಳ ಕಾಲ ಕುಂಭರಾಶಿಯಲ್ಲಿ ಸಂಚಾರ ಮಾಡ್ತಾನೆ. ನೋಡಿ, ಕುಂಭರಾಶಿಗೆ ಪ್ರವೇಶ ಮಾಡ್ತಾ ಇರ್ತಕ್ಕಂತಹದ್ದು ಇಷ್ಟು ದಿನ ನಿಮ್ಮ ರಾಶಿಯಿಂದ ವ್ಯಯಭಾಗದಲ್ಲಿತ್ತು 1.5 ವರ್ಷಗಳ ಕಾಲ. ಹಾಗಾಗಿ ನೋಡಿ, ವ್ಯಯಭಾಗದಲ್ಲಿದ್ದಾಗ ಅನಾವಶ್ಯಕವಾದ ಖರ್ಚುಗಳು, ವ್ಯಯ, ಯಾವುದಾವುದೋ ಒಂದು ವೈಪರೀತ್ಯಗಳು, ಟೆನ್ಷನ್ಗಳಿಗೋಸ್ಕರ ನಿಮ್ಮ ಒಂದು ಜೀವನದಲ್ಲಿ ಖರ್ಚು ವೆಚ್ಚಗಳಾಗಿರುತ್ತೆ, ಕೈ ಜಾರೋಗುವಂತಹ ಒಂದು ಸಮಸ್ಯೆಗಳು, ಅಂದ್ರೆ ನಿಮ್ಮಲ್ಲಿರ್ತಕ್ಕಂಥ ಆದಾಯ ಕೂಡ ವ್ಯಯ ಆಗ್ಬಿಟ್ಟಿರುತ್ತೆ, ಗೊತ್ತಿದ್ದು ಗೊತ್ತಿಲ್ಲದೆಯೇ ಕೂಡ ಆ ರೀತಿಯ ಒಂದು ವೈಪರೀತ್ಯಗಳು ಬಂದೋಗಿರುತ್ತೆ. ಈಗ ಆಗೋಗಿರ್ತಕ್ಕಂತಹದ್ದು ಈ ಒಂದು ಮೇ 18ಗಿಂತ ಮುಂಚೆ ಇರ್ತಕ್ಕಂಥ ಸಮಯ. ಈಗ 18ನೇ ತಾರೀಕು ಮೇ 2015ರಿಂದ ಬರುವಂತಹ ಒಂದು ವರ್ಷ ಕಾಲಗಳಲ್ಲಿ, ಅಂದ್ರೆ 18 ತಿಂಗಳ ಕಾಲ ಯಾವ ರೀತಿ ಮೇಷರಾಶಿಯವರಿಗೆ ಆಗುವಂತಹ ಪ್ರಭಾವಗಳನ್ನ ನೋಡಿದಾಗ ನೋಡಿ, ಬಹುಮುಖ್ಯವಾಗಿ ಪೂರ್ವಭದ್ರ ನಕ್ಷತ್ರ 3ನೇ ಪಾದಕ್ಕೆ ಪ್ರವೇಶ ಮಾಡ್ತಾನೆ. ನೋಡಿ, ರಾಹು ಕೇತು ಗ್ರಹಗಳು ಆಂಟಿ ಕ್ಲಾಕ್ ವೈಸ್ ತಿರುಗುವಂತಹದ್ದು, ರಿವರ್ಸ್ ಆಗಿ ತಿರುಗುವಂತಹದ್ದು ಆಗಿರೋದ್ರಿಂದ ರಾಹು ತಲೆಯ ಭಾಗ ಅಂತೇಳಿ ಹೇಳ್ತೀವಿ, ಕೇತು ಬಂದು ಬಾಲದ ಭಾಗ ಅಂತೇಳಿ ಹೇಳ್ತೀವಿ. ನೋಡಿ, ರಾಹು ಬಂದು ಉತ್ತರ ಧ್ರುವದ ಕೇಂದ್ರ ಬಿಂದುವಲ್ಲಿರುತ್ತೆ. ಅಂದ್ರೆ ರಾಹು ಕೇತುಗಳು 180 ಡಿಗ್ರಿಗಳಷ್ಟು ಡಿಸ್ಟೆನ್ಸ್ ಅಲ್ಲಿ ಸಂಚಾರ ಮಾಡ್ತಾ ಇರುತ್ತೆ, ಅಂದ್ರೆ ಆಪೋಸಿಟ್ ಸ್ಥಾನದಲ್ಲಿ ಇರ್ತವೆ. ಹಾಗಾಗಿ ಉತ್ತರ ಮತ್ತು ದಕ್ಷಿಣ ಧ್ರುವಗಳಲ್ಲಿ ರಾಹು ಕೇತುಗಳ ಪ್ರಭಾವ ಜಾಸ್ತಿ. ಅದಕ್ಕೋಸ್ಕರ ನಾವು ಹೇಳ್ತಾ ಇರ್ತೀವಿ, ಮಲಗುವಂತಹ ಕೊಡ್ಡೆಯಲ್ಲಿ ನಾವು ಮಲಗುವಂತಹದ್ದು ಕೂಡ ಉತ್ತರಕ್ಕೆ ಮತ್ತು ದಕ್ಷಿಣಕ್ಕೆ ತಲೆ ಇಡಬಾರ್ದು ಅನ್ನುವಂತಹದ್ದು ಕೂಡ ವಾಸ್ತು ವಿಚಾರದಲ್ಲಿ ಹೇಳ್ತಾ ಇರ್ತಕ್ಕಂತಹದ್ದು. ಯಾಕಪ್ಪ ಅಂತಂದ್ರೆ ರಾಹು ಕೇತು ಪ್ರಭಾವ, ಆ ಒಂದು ವೈಪರೀತ್ಯಗಳು ಬರುತ್ತೆ. ಆ ಒಂದು ಗ್ರಹಗಳು ನೆಗೆಟಿವ್ ಗ್ರಹಗಳು, ಅವು ಸುತ್ತುವಂತಹದ್ದೇ ಭೂಮಿಗಾಗ್ಲಿ ಸೂರ್ಯನಿಗಾಗ್ಲಿ ಒಂದು ರಿವರ್ಸ್ ಕ್ಷೇತ್ರದಲ್ಲಿ ತಿರುಗ್ತಾ ಇರುತ್ತೆ, ಆಂಟಿ ಕ್ಲಾಕ್ ವೈಸ್. ಹಾಗಾಗಿ ಈ ಮೇ 18ರಿಂದ ಡಿಸೆಂಬರ್ 3ನೇ ತಾರೀಕುವರೆಗೂ, 2025 ಡಿಸೆಂಬರ್ 3ನೇ ತಾರೀಕುವರೆಗೂ ಪೂರ್ವಭಾದ್ರ ನಕ್ಷತ್ರದಲ್ಲಿ ಸಂಚಾರ ಮಾಡ್ತಾನೆ ರಾಹು. ಹಾಗಾಗಿ ಪೂರ್ವಭಾದ್ರ ನಕ್ಷತ್ರ ಬಂದು ಗುರುವಿನ ನಕ್ಷತ್ರ. ನೋಡಿ, ಗುರುವಿಗೂ ರಾಹುವಿಗೂ ಆಗೋದಿಲ್ಲ, ಇದನ್ನೇ ಚಾಂಡಾಲ ಯೋಗ ಅಂತೇಳಿ ಹೇಳ್ತೀವಿ. ಹಾಗಾಗಿ ಈ ಒಂದು ಪ್ರಾರಂಭ ಆಗುವಂತಹ ಮೇ 18ಗೆ ಎಲ್ಲರೂ ಕೂಡ ಪ್ರತಿಯೊಬ್ಬರು ಕೂಡ ಈ ಒಂದು ಗುರು ಮತ್ತೆ ರಾಹುವಿನ ಸಂಧಿ ಶಾಂತಿ ಪರಿಹಾರ ಮಾಡ್ಕೊಳ್ಳೋದ್ರಿಂದ ಈ ಒಂದು ಚಾಂಡಾಲ ಯೋಗದ ದೋಷ ಉಂಟಾಗೋದಿಲ್ಲ. ಹಾಗೆ ಬಹುಮುಖ್ಯವಾಗಿ ಒಂದು ಮೇಷರಾಶಿಯವರಿಗೆ ಯಾವ ವಿಚಾರಗಳಲ್ಲಿ ವೈಪರೀತ್ಯಗಳು ಬರುತ್ತೆ ಅಂತಂದ್ರೆ, ನೋಡಿ, ಕೆಲವೊಂದು ಧರ್ಮಕ್ಷೇತ್ರಗಳಲ್ಲಿ ನಿಮ್ಮ ಒಂದು ಒಳ್ಳೆ ರೀತಿಯ ಒಂದು ಪ್ರತಿಫಲಗಳು ಸಿಕ್ಕದಿರ ಇರ್ತಕ್ಕಂತಹದ್ದು, ಮತ್ತೆ ನಿಮ್ಮದೇ ಆದಂತಹ ದೊಡ್ಡ ದೊಡ್ಡ ಪ್ರಾಜೆಕ್ಟ್ಸ್ ಅಲ್ಲಿ ಪ್ರಯತ್ನ ಕಾರ್ಯಗಳ ವಿಚಾರದಲ್ಲಿ ತೊಂದರೆಗಳು ಬರುವಂತಹದ್ದು ನಡೆಯುತ್ತೆ. ಅಂತ ಆ ಒಂದು ಪ್ರಯತ್ನಗಳಲ್ಲಿ ಅಸಫಲತೆಯನ್ನ ನೋಡುವಂತಹದ್ದು. ಯಾಕಂತಂದ್ರೆ ಗುರುವಿನ ನಕ್ಷತ್ರದಲ್ಲಿ ಚಾಂಡಾಲ ಯೋಗ ಸ್ಥಿತಿ ರಾಹುದು, ಹಾಗಾಗಿ ವೈಪರೀತ್ಯದ ಪ್ರಭಾವ ಇರುತ್ತೆ ಈ ಒಂದು ಪೂರ್ವಭಾದ್ರ ನಕ್ಷತ್ರದ ಸಮಯದಲ್ಲಿ. ಹಾಗಾಗಿ ನಿಮಗೆ ವಿಪರೀತವಾಗಿ ಬರುವಂತಹ ಆದಾಯಗಳೆಲ್ಲವೂ ಕೂಡ ವ್ಯತ್ಯಯಗಳಿಂದ, ವೈಪರೀತ್ಯಗಳಿಂದ, ಒಂದು ಟೆನ್ಷನ್ಗಳಿಂದ ಪಡೆಯುವಂತಹ ಸ್ಥಿತಿಗಳಿರುತ್ತೆ. ಹಾಗಾಗಿ ಆ ಒಂದು ಪರಿಹಾರಗಳು ನಿಮಗೆ ಪ್ರತಿಫಲಗಳು ಸಿಕ್ಕಬೇಕು ಅಂತಂದ್ರೆ ನೀವು ಬಹುಮುಖ್ಯವಾಗಿ ರಾಹು ಮತ್ತು ಗುರುವಿನ ಶಾಂತಿ ಮಾಡ್ಕೋಬೇಕಾಗಿರುತ್ತೆ. ಮತ್ತು ಭಾಗ್ಯ ವಿಚಾರದಲ್ಲಿ ಕೂಡ ವೈಪರೀತ್ಯಗಳು ಬರುವಂತಹದ್ದು, ಮತ್ತೆ ಖರ್ಚು ಮಾಡುವಂತಹ ವಿಚಾರಗಳಲ್ಲಿ ಕೂಡ ವೈಪರೀತ್ಯಗಳಾಗುವಂತಹದ್ದು. ಹೆಚ್ಚಾಗಿ ಯಾರೆಲ್ಲ ಕುಶಲ ಕಾರ್ಮಿಕರಿದ್ದಾರೆ ಅಂತಹ ಅವರಿಗೆ ಹೆಚ್ಚಿನ ಹೊತ್ತು ವೈಪರೀತ್ಯ ಬರುವಂತಹದ್ದು, ಮತ್ತೆ ಧರ್ಮ ಕ್ಷೇತ್ರಗಳಲ್ಲಿ ಇರ್ತಕ್ಕಂತಹ ಅವರಿಗೆ, ಮತ್ತೆ ಯಾರು ರಾಜಕೀಯ ನೇತರಿರ್ತಾರೆ ಅಂತಹ ಅವರಿಗೆ, ಗುರು ಕ್ಷೇತ್ರಗಳಲ್ಲಿ ಗುರುಗಳಾಗಿರ್ತಕ್ಕಂತಹ ಅವರಿಗೆ, ವಿದ್ಯಾಕ್ಷೇತ್ರಗಳಲ್ಲಿ ಇರ್ತಕ್ಕಂತಹ ಒಂದು ವಿದ್ಯಾ ಇನ್ಸ್ಟಿಟ್ಯೂಟ್ಸ್ ಏನಿದೆ ಅಂತಹ ವಿಚಾರಗಳೆಲ್ಲವೂ ಕೂಡ ಬಹಳಷ್ಟು ತೊಂದರೆಗಳನ್ನು ಅನುಭವಿಸುವಂತಹ ಸ್ಥಿತಿ ಈ ಒಂದು ಸಮಯದಲ್ಲಾಗತ್ತೆ. ನೋಡಿ, ಈ ಡೇಟನ್ನ ನೋಟ್ ಮಾಡ್ಕೋಬೇಕಾಗಿರುತ್ತೆ. ನೋಡಿ, ಮೇಷರಾಶಿಯವರಿಗೆ ಬರುವಂತಹ ಆದಾಯಗಳು ವೈಪರೀತ್ಯಗಳಿಂದ ಉಂಟಾಗುವಂತಹದ್ದು.
ದುರ್ಘಟನೆಗಳಿಂದ ಬಂದು ಸೇರುವಂತಹ ಸ್ಥಿತಿಗಳಿರುತ್ತೆ. ಅಂದ್ರೆ ಗಲಾಟೆಯಿಂದ, ಟೆನ್ಷನ್ಸಿಂದ, ಹೊಡೆದಾಟ ಬಡದಾಟದಿಂದ ನೀವು ನಿಮ್ಮ ಪ್ರಯತ್ನಗಳು ಸಾಧಿಸಿ ಬಾಗಿಲನ್ನು ಗಳಿಸ್ಕೊಳ್ಳುವಂತಹದ್ದು, ಅದರಲ್ಲೂ ಕೂಡ ಕೆಲವೊಂದು ರೀತಿಯಲ್ಲಿ ಕಳ್ಕೊಳ್ಳುವಂತಹದ್ದು, ಈ ಎರಡು ರೀತಿ ಆಗುವಂತಹ ಸಾಧ್ಯತೆ ಈ ಸಮಯದಲ್ಲಾಗತ್ತೆ. ಯಾಕಂತಂದ್ರೆ ಪೂರ್ವಾಭದ್ರ ನಕ್ಷತ್ರದಲ್ಲಿ ರಾಹು ಸಂಚಾರ ಈ ಒಂದು ವೈಪರೀತ್ಯ ಕೊಡುತ್ತೆ 2025 ಡಿಸೆಂಬರ್ 3ನೇ ತಾರೀಕುವರೆಗೂ. ಆ ನಂತರ ಶತಭಿಷ ನಕ್ಷತ್ರ ಪ್ರವೇಶ ಮಾಡ್ತಾನೆ ರಾಹು. ಶತಭಿಷ ನಕ್ಷತ್ರ 4ನೇ ಪಾದಕ್ಕೆ ಪ್ರವೇಶ ಮಾಡುವಂತಹ ರಾಹು 2026 ಜುಲೈ 2ನೇ ತಾರೀಕುವರೆಗೂ ಕೂಡ ಈ ಒಂದು ರಾಹುಗ್ರಹ ಶತಭಿಷ ನಕ್ಷತ್ರದಲ್ಲಿ ಪ್ರವೇಶ ಮಾಡಿ ಸಂಚಾರದಲ್ಲಿರ್ತಾನೆ. ನೋಡಿ, ಶತಭಿಷ ನಕ್ಷತ್ರ ಬಂದು ರಾಹು ನಕ್ಷತ್ರನೇ. ನೋಡಿ, ಈ ಒಂದು ಸಮಯನ ನೋಟ್ ಮಾಡ್ಕೊಳ್ಳಿ. 2025 ಡಿಸೆಂಬರ್ 3ನೇ ತಾರೀಕಿಂದ 2026 ಜುಲೈ 2ನೇ ತಾರೀಕುವರೆಗೂ ಕೂಡ ಈ ಒಂದು ಮಧ್ಯಕಾಲದಲ್ಲಿ ಶತಭಿಷ ನಕ್ಷತ್ರದಲ್ಲಿ ರಾಹು ಸಂಚಾರ ನಡೆಯುತ್ತೆ. ನೋಡಿ, ಇದು ನಡೀತಾ ಇರ್ತಕ್ಕಂಥದ್ದು ಕುಂಭರಾಶಿಯಲ್ಲೇನೆ. ಕುಂಭರಾಶಿಯಲ್ಲೇ 3 ನಕ್ಷತ್ರದ ಕೆಳಗಡೆ ಸಂಚಾರ ಮಾಡುವಂತ ರಾಹು ಈ ಸಮಯದಲ್ಲಿ ಸಂಚಾರ ಮಾಡುವಂತಹ ಸ್ಥಿತಿ ಶತಭಿಷ ನಕ್ಷತ್ರ ರಾಹು ನಕ್ಷತ್ರ ಆಗಿರೋದ್ರಿಂದ ತುಂಬಾ ಅತ್ಯದ್ಭುತವಾದಂತಹ ಲಾಭದಾಯಕಗಳನ್ನು ಪಡೆಯುವಂತಹ ಮೇಷರಾಶಿಯವರಿಗೆ ಸಿಕ್ಬಿಡುತ್ತೆ. ಹೆಂಗೆ ರಿವರ್ಸ್ ಆಗಿ ಸಿಗುವಂತಹದ್ದು. ಯಾಕೆಂತಂದ್ರೆ ಇಲ್ಲಿ ರಿವರ್ಸ್ ಆಗಿ ಹೋಗ್ತಾ ಇರ್ತಾನೆ ರಾಹು, ಬಂದು ಆಂಟಿ ಕ್ಲಾಕ್ ವೈಸ್ ತಿರುಗುವಂತಹದ್ದು, ವಕ್ರಸ್ಥಿತಿ ತಿರುಗುವಂತಹದ್ದು. ಹಾಗಾಗಿ ವಕ್ರವಕ್ರವಾಗಿ ಆದಾಯಗಳು ಬರುವಂತಹದ್ದು, ನಿಮಗೆ ಗೊತ್ತಿದ್ದು ಗೊತ್ತಿಲ್ಲದೆಯೇ ಕೆಲವೊಂದು ಬಿಸ್ನೆಸ್ ವ್ಯಾಪಾರ ವ್ಯವಹಾರಗಳಲ್ಲಿ ಕೈ ಹಾಕುವಂತಹದ್ದು, ಅದರಲ್ಲಿ ಉನ್ನತ ಸ್ಥಾನವನ್ನು ಗಳಿಸುವಂತಹದ್ದು, ಮತ್ತೆ ನಿಮಗೆ ಗೊತ್ತಿಲ್ಲದೆ ಕೆಲವೊಂದು ಭಾಗ್ಯಗಳ ಸ್ಥಾನದಲ್ಲಿ ಪ್ರತಿಫಲಗಳನ್ನು ಪಡೆಯುವಂತಹದ್ದು, ನಿಮ್ಮ ವೈಯಕ್ತಿಕವಾದಂತಹ ಅಭಿವೃದ್ಧಿ, ದೃಢತೆ ಇವೆಲ್ಲವೂ ಸಿಗತ್ತೆ. ಮತ್ತೆ ಈ ಸಮಯದಲ್ಲಿ ಸ್ವಲ್ಪ ಆರೋಗ್ಯ ಬಗ್ಗೆ ಗಮನಿಸಬೇಕು. ನೋಡಿ, ಈ ಡೇಟಲ್ಲಿ ನೀವು ಆರೋಗ್ಯದ ಬಗ್ಗೆ ಗಮನಿಸಬೇಕಾಗಿರುತ್ತೆ. ನೋಡಿ, ಎಲ್ಲ ವಿಚಾರ ಓಕೆ, ಭಾಗ್ಯ ಚೆನ್ನಾಗಿದೆ, ಪ್ರಯತ್ನ ಬಲಗಳು ಚೆನ್ನಾಗಿದೆ, ಮತ್ತೆ ಸ್ವಲ್ಪ ಖರ್ಚು ವೆಚ್ಚಗಳು ಕೂಡ ವಿಚಾರದಲ್ಲಿ ಕೂಡ ಒಳಿತಿರತ್ತೆ. ಆದರೆ ಆರೋಗ್ಯದಲ್ಲಿ ಸ್ವಲ್ಪ ಗಮನಿಸಬೇಕಾಗಿರುತ್ತೆ. ತಲೆಗೆ ಸಂಬಂಧಿಸಿದಂತೆ ತೊಂದರೆಗಳು ಬರುವಂತಹದ್ದು, ಅಜೀರ್ಣಕ್ರಿಯೆ ಉಂಟಾಗುವಂತಹದ್ದು, ವಾಮಿಟ್ ಸೆನ್ಸೇಷನ್ ಆಗುವಂತಹದ್ದು, ಮೋಷನ್ ಆಗುವಂತಹದ್ದು, ಈ ರೀತಿ ನೀವೊಂದು ಲೇಡೀಸ್ಗಾದ್ರೆ ಗರ್ಭಸ್ಥಾನಕ್ಕೆ ಅಂದರೆ ಗರ್ಭಸ್ಥಾನಕ್ಕೆ ಒಂದು ಯಾವುದೇ ರೀತಿ ತೊಂದರೆ ಅಂದರೆ ಯೂಟ್ರಸ್ ರಿಲೇಟೆಡ್ ಸಮಸ್ಯೆಗಳು ಬರುವಂತಹದ್ದು, ಮತ್ತೆ ಕಿಡ್ನಿ ರಿಲೇಟೆಡ್ ಸಮಸ್ಯೆಗಳು ಬರುವಂತಹದ್ದು, ಒಂದು ಉದರ ಸಂಬಂಧಿ ಬಾಧೆಗಳನ್ನ ಅನುಭವಿಸುವಂತಹದ್ದು ಬರುತ್ತೆ. ಅಂದ್ರೆ ಅಜೀರ್ಣದಿಂದ ತಿನ್ನುವಂತಹ ಪದಾರ್ಥ ಕೆಟ್ಟೋಗಿರುತ್ತೆ, ದೈಹಿಕವಾಗಿ ಕೆಟ್ಟೋಗ್ಬಿಡುತ್ತೆ, ರಕ್ತ ಸಂಬಂಧಿ ಬಾಧೆಗಳು ಬರುವಂತಹದ್ದು, ಇವೆಲ್ಲವೂ ಕೂಡ ಆಗುವಂತಹ ಸಾಧ್ಯತೆ ಜಾಸ್ತಿ ಇರುತ್ತೆ ಈ ಒಂದು ದಿನಾಂಕಗಳಲ್ಲಿ. ನೋಡಿ, ನೋಟ್ ಮಾಡ್ಕೊಳ್ಳಿ ಈ ಡೇಟನ್ನ. 2025 ಡಿಸೆಂಬರ್ 3ನೇ ತಾರೀಕಿಂದ 2026 ಜುಲೈ 2ನೇ ತಾರೀಕುವರೆಗೂ ಈ ಒಂದು ವಿತ್ತ ವೈಪರೀತ್ಯ ಒಂದು ಬರುತ್ತೆ ಆರೋಗ್ಯ ವಿಚಾರದಲ್ಲಿ ಮಾತ್ರ. ಸೊ ಬೇರೆ ವಿಚಾರಗಳು ಒಳ್ಳೆ ರೀತಿಯಲ್ಲಿ ಇರುತ್ತೆ. ಯಾಕೆಂತಂದ್ರೆ ಇದು ರಾಹು ನಕ್ಷತ್ರದಲ್ಲಿ ರಾಹು ಸಂಚಾರ ಮಾಡ್ತಾ ಇರ್ತಕ್ಕಂತಹದ್ದು, ರಿವರ್ಸ್ ಆಗಿ ಕೆಲವೊಂದು ಒಳಿತಾಗ್ಬಿಡುತ್ತೆ. ಆದರೆ ಆರೋಗ್ಯಕ್ಕೆ ಮಾತ್ರ ಸ್ವಲ್ಪ ಎಡವಟ್ಟು ಮಾಡುವಂತಹದ್ದಿದೆ. ಹಾಗೆ ಈ ಸಮಯದಲ್ಲಿ ನೀವು ಶಕ್ತಿ ಟೆಂಪಲಲ್ಲಿ ಅಂದರೆ ಒಂದು ಅಮ್ಮನವರ ದೇವಾಲಯದಲ್ಲಿ ಕುಷ್ಮಾಂಡ ದೀಪವನ್ನು ಬೆಳಗಿಸೋದ್ರಿಂದ ಮತ್ತು ಗೋ ಸೇವೆ ಮಾಡೋದ್ರಿಂದ ಈ ಒಂದು ದೋಷ ಪರಿಹಾರಗಳು ನಿವಾರಣೆ ಮಾಡ್ಕೋಬಹುದಾಗಿರುತ್ತೆ. ಇನ್ನು 2026 ಜುಲೈ 2ನೇ ತಾರೀಕಿಂದ ಧನಿಷ್ಠ ನಕ್ಷತ್ರಕ್ಕೆ ಪ್ರವೇಶ ಮಾಡ್ತಾನೆ ರಾಹು. ಎಲ್ಲಿವರೆಗೂ ಇರ್ತಾನೆ ಅಂತಂದ್ರೆ ರಾಹು ಈ ಒಂದು ಕುಂಭರಾಶಿಯಲ್ಲಿ ಅಂತ್ಯ ಸಮಯದವರೆಗೂ, ಅಂದ್ರೆ 2026 ನವೆಂಬರ್ 25ನೇ ತಾರೀಕುವರೆಗೂ ಇರುವಂತಹದ್ದು. ಹಾಗಾಗಿ ಧನಿಷ್ಠ ನಕ್ಷತ್ರದಲ್ಲಿ, ಧನಿಷ್ಠ ನಕ್ಷತ್ರ ಬಂದು ಕುಜನ ನಕ್ಷತ್ರ. ನೋಡಿ, ಕುಜನಿಗೂ ರಾಹುಗೂ ಶತ್ರುತ್ವ ಆಗೋದಿಲ್ಲ, ವ್ಯತ್ಯಯ ವೈಪರೀತ್ಯ ಇವೆಲ್ಲ ಕೂಡ ತೊಂದರೆಗಳಿರುತ್ತೆ. ಹಾಗಾಗಿ ನಿಮಗೆ ವೈಯಕ್ತಿಕವಾಗಿ ತಲಮಲ ಜಾಸ್ತಿ, ಒತ್ತಡಗಳು ಜಾಸ್ತಿ, ತಲೆನೋವುಗಳು ಜಾಸ್ತಿ, ಯಾವುದೋ ಒಂದು ವಿಚಾರಕ್ಕೋಸ್ಕರ, ಯಾವುದೋ ಸ್ನೇಹಿತರ ವಿಚಾರಕ್ಕೋಸ್ಕರ, ಬೇರೆಯವರ ವಿಚಾರಕ್ಕೋಸ್ಕರ ನೀವು ಜವಾಬ್ದಾರಿ ಕೊಟ್ಬಿಡೋದು, ತಲೆ ಹೊರೆ ಬರುವಂಥದ್ದು, ನಿಮ್ಗೆ ಗೊತ್ತಿದ್ದು ಗೊತ್ತಿಲ್ಲದೆ ತೊಂದರೆಗಳನ್ನ ಅನುಭವಿಸುವಂತಹದ್ದು ಬರುತ್ತೆ. ಮತ್ತೆ ಈಗೆಲ್ಲ ಹೇಳಿರ್ತಕ್ಕಂಥ ಆರೋಗ್ಯ ಸಮಸ್ಯೆಗಳು ಇದೇ ರೀತಿ ಕಂಟಿನ್ಯೂ ಆಗುತ್ತೆ. ಉದರ ಸಂಬಂಧಿ ಬಾಧೆಗಳು ಬರುತ್ತೆ, ರಕ್ತ ಸಂಬಂಧಿ ಬಾಧೆಗಳು ಬರುತ್ತೆ, ಬ್ಲಡ್ ಪ್ರೆಷರ್ ಜಾಸ್ತಿ ಆಗುವಂತಹದ್ದು, ತಲೆನೋವು, ತಲೆ ಭಾರ ಉಂಟಾಗುವಂತಹದ್ದು, ಆಕಸ್ಮಿಕವಾಗಿದ್ದು ಪೆಟ್ಟಾಗುವಂಥದ್ದು ತಲೆಗೆ, ಈ ರೀತಿ ವೈಪರೀತ್ಯಗಳಾಗುವಂಥ ಸಾಧ್ಯತೆ ಜಾಸ್ತಿ ಇರುತ್ತೆ. ಅಂದರೆ ರಾಹು ಒಂದು ಕುಂಭರಾಶಿಯ ಕೊನೆಯ ಹಂತದ ದಿನಗಳಲ್ಲಿ, ತಿಂಗಳುಗಳಲ್ಲಿ ಆಗುವಂತಹ ಸ್ಥಿತಿಗಳಾಗಿರುತ್ತೆ. ಮತ್ತೆ ವೈಯಕ್ತಿಕವಾಗಿ ಸ್ವಲ್ಪ ದುಡುಕು ಸ್ವಭಾವ, ಅಂದರೆ ರಿವರ್ಸ್ ರಿವರ್ಸ್ ಆಗಿ ಯಾವುದೋ ಒಂದು ವಿಚಾರಕ್ಕೋಸ್ಕರ ಮುಂದಕ್ಕೆ ಹೋಗ್ಬಿಡೋದು, ಸೆಟಲ್ಮೆಂಟಲ್ಲಿ ನೀವು ವಿಟ್ನೆಸ್ ಆಗ್ಬಿಡೋದು, ತಲೆನೋವು ಬರುವಂತಹದ್ದು, ಜವಾಬ್ದಾರಿಯಲ್ಲಿ ಸಿಕ್ಕಾಕೊಳ್ಳುವಂತಹದ್ದು, ಒತ್ತಡಗಳಿಗೋಸ್ಕರ ತುಂಬ ಮಣಿಯಬೇಕಾಗಿರುತ್ತೆ. ಇದು ತುಂಬ ಜಾಗರೂಕತೆಯಿಂದ ಇರಿ. ಈ ಒಂದು ಸಮಯದಲ್ಲಿ ನೀವು ಕುಜಗ್ರಹಕ್ಕೆ ಆದಿದೇವರಾಗಿಂತ ಸುಬ್ರಹ್ಮಣ್ಯ ಸ್ವಾಮಿಯ ದರ್ಶನವನ್ನು ಪುಣ್ಯಸ್ಥಳದಲ್ಲಿ 9 ಬಾರಿ ಮಾಡೋದ್ರಿಂದ, ಆ ಒಂದು ದೇವಾಲಯದಲ್ಲಿ ತೊಗರಿ ಧಾನ್ಯವನ್ನು ದಾನ ಮಾಡೋದ್ರಿಂದ ನಿಮ್ಮ ದೋಷ ಪರಿಹಾರ ಮಾಡಿಕೊಳ್ಳುವಂಥ ಸ್ಥಿತಿ ಇರುತ್ತೆ. ಹಾಗಾಗಿ ನೋಡಿ, ಈ ರೀತಿ 3 ನಕ್ಷತ್ರಗಳು ಅಂದರೆ ಪೂರ್ವಾಭದ್ರ ನಕ್ಷತ್ರ, ಶತಭಿಷ ನಕ್ಷತ್ರ, ಧನಿಷ್ಠ ನಕ್ಷತ್ರ, ಈ 3 ನಕ್ಷತ್ರಗಳಲ್ಲಿ ಕೂಡ ಈ ರೀತಿ ವ್ಯತ್ಯಯ ವೈಪರೀತ್ಯಗಳು ಬದಲಾವಣೆ ಆಗುವಂತಹದ್ದು ರಾಹುಗ್ರಹದಿಂದ ಉಂಟಾಗ್ತಾ ಇರತ್ತೆ. ಹಾಗೆ ನಕ್ಷತ್ರದ ಬಲ ರಾಹು ಮೇಲೆ ಬಿದ್ದು ರಾಹು ಪ್ರಭಾವ ಈ ಒಂದು ಭೂಮಿ ಮೇಲೆ, ನಿಮ್ಮ ರಾಶಿಯ ಮೇಲೆ ಬೀರುವಂತಹ ಸ್ಥಿತಿಗಳು ಈ ಒಂದು ವಿಷಯಗಳಲ್ಲಿರುತ್ತೆ. ಅದಕ್ಕೆಲ್ಲ ಕೂಡ ನೀವು ಯಾವ ರೀತಿ ಯಾವ ದಿನಾಂಕಗಳಲ್ಲಿ ಪರಿಹಾರ ಮಾಡ್ಕೋಬೇಕು ಅಂತ ತಿಳಿಸಿದ್ದೀನಿ. ಹಾಗಾಗಿ ರಾಹುಗ್ರಹಕ್ಕೆ ಆದಿದೇವತೆ ಆಗಿರ್ತಕ್ಕಂಥದ್ದು ಶಕ್ತಿ ಮಾತಾ ದುರ್ಗಾದೇವಿ ಅನುಗ್ರಹ ನಿಮ್ಮ ಮೇಲೆ ಇರಲಿ ಅಂತ ದೇವಿಯಲ್ಲಿ ಪ್ರಾರ್ಥಿಸ್ತಾ ಎಲ್ರಿಗೂ ಕೂಡ ಶುಭವಾಗಲಿ.